ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನಗರಕ್ಕೆ ಜಾಗೃತಿ ಜಾಥಾ. ಮೌಲಾಸಾಬ್ನಗರಸಭೆಯ ಅಧ್ಯಕ್ಷರು ವಿರೂಪಾಕ್ಷಪ್ಪ ಮೂರ್ತಿ, ಪೌರಾಯುಕ್ತರು, ವಕೀಲರ ಸಂಘದ ಅಧ್ಯಕ್ಷರು ಚಾಲನೆ ನೀಡಿದರು. ಗಂಗಾವತಿ ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಗಂಗಾವತಿ ನಗರಸಭೆ ಸೇರಿದಂತೆ ಪರಿಸರವಾದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಬುಧವಾರದಂದು ಏಕ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ಜನಜಾಗೃತಿ ಜಾಥಾ ಜರುಗಿತು. ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ಎಸ್ ನಾಯ್ಕ್, ನ್ಯಾಯಮೂರ್ತಿಗಳಾದ ರಮೇಶ್ ಗಾಣಿಗ, ನಾಗೇಶ್ ಸೇರಿದಂತೆ ಈ ಸಂದರ್ಭದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ನಾಯ್ಕ್ ಜನ ಹಾಗೂ ಜಾನುವಾರುಗಳ ಮೇಲೆ, ನಮ್ಮ ಸುತ್ತಮುತ್ತಲಿನ ಪರಿಸರದ ಮೇಲೆ ಪ್ಲಾಸ್ಟಿಕ್ ಅತ್ಯಂತ ಮಾರಕವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಪ್ಲಾಸ್ಟಿಕ್ ಬಳಕೆ ಹಾಗೂ ಮಾರುವುದನ್ನು ತ್ಯಜಿಸಬೇಕು ಎಂದು ತಿಳಿಸಿದರು. ಜಾಗೃತಿ ಜಾಥಾದಲ್ಲಿ ಹಿರಿಯ ವೈದ್ಯರಾದ Doctor G Chandrappa, Doctor A Somaraj, B Pranesh, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಕರು, ಉಪನ್ಯಾಸಕರು ಜಾಥಾದಲ್ಲಿ ಪಾಲ್ಗೊಂಡು.
ಇವತ್ತಿನ ಈ ಕಾರ್ಯಕ್ರಮ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡೋಕೆ ಪ್ಲಾಸ್ಟಿಕ್ ಅಳಿಸಿ ಪರಿಸರ ಉಳಿಸಿ ಎಂಬ ಒಂದು ಘೋಷಣೆ ಒಂದಿಗೆ ನಮ್ಮ ನ್ಯಾಯಾಧೀಶರು, ಆಮೇಲೆ ವೈದ್ಯರು, ಪೌರಾಯುಕ್ತರು, ಅನೇಕ ಪರ ಸಂಘಟನೆಗಳು, ಆಮೇಲೆ ವ್ಯಾಪಾರಸ್ಥರು, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಎಲ್ಲ ಕೌನ್ಸಿಲರ್ಸ್ಗಳು ಎಲ್ಲರೂ ಒಂದು ಪ್ಲಾಸ್ಟಿಕ್ ನಿಷೇಧ ಒಂದು ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ನಾವು ಮುಂದೆ ಎಲ್ಲ ಸಂಪೂರ್ಣ ಬೆಂಬಲ ಇದೆ. ಇದೇ ರೀತಿಯಾಗಿ ನಾವು ವ್ಯಾಪಾರಸ್ಥರಲ್ಲಿ ಒಂದು ನಮ್ದು ಒಂದು ಆದೇಶ ಅಲ್ಲ ಇದು, ಮನವಿ ಮಾಡ್ತೀವಿ ನಾವು ಅವ್ರಿಗೆ. ಯಾಕಂದ್ರೆ ಇದು ಪ್ಲಾಸ್ಟಿಕ್ ಅಳಿಸೋದು ಉಳಿಸೋದು ಅವ್ರ ಕೈಯಾಗೈತೆ. ವ್ಯಾಪಾರಸ್ಥರು ನಮ್ಗೆಲ್ಲರೂ ನಾವು ಅವ್ರಿಗೆ ಸಹಕಾರ ಕೊಡಬೇಕು. ಪ್ಲಾಸ್ಟಿಕ್ 31ನೇ ತಾರೀಕಿನ ಗಡುವು ಕೊಟ್ಟಿವಿ ನಾವು. ಆ ಗಡುವಿನ ಒಳಗನೆ ನಾವೆಲ್ಲ ನಿಷೇಧ ಮಾಡಿಬಿಟ್ಟಿವಿ, ಮುಕ್ತ ಮಾಡಿಬಿಟ್ಟಿವಿ ಅನ್ನೋದು ಒಂದು ಶುಭ ಸಂದೇಶ ಕೊಡ್ತಾರೆ ನಮಗೆ ಹೇಳಿ ನನ್ನ ಪರವಾಗಿ ಮತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರ ಪರವಾಗಿ ಅವ್ರನ್ನ ನಾನು ಒಂದು ಕಳಕಳಿಯ ಒಂದು ಮನವಿ ಮಾಡ್ಕೊಂತೀನಿ ಅಂತಂದು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.